Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ ಸಭಾಭವನದಲ್ಲಿ ತಾಲೂಕಾಡಳಿತ ಮತ್ತು ತಾಲೂಕಾ ಒಕ್ಕಲಿಗ ಸಂಘದ ಆಶ್ರಯದಲ್ಲಿ ನಾಡ ಪ್ರಭು ಕೆಂಪೇಗೌಡ ಜಯಂತಿಯನ್ನು ಆಚರಿಸಲಾಯಿತು. ಒಕ್ಕಲಿಗ ಸಂಘದ ಅಧ್ಯಕ್ಷ ತಿಮ್ಮಪ್ಪಗೌಡ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಬೆಂಗಳೂರು ವಿಶ್ವದಾದ್ಯಂತ ಹೆಸರುವಾಸಿ ಆಗಲು ಅಡಿಪಾಯ ಹಾಕಿದ ಕೆಂಪೇಗೌಡರು ಕಾರಣರಾಗಿದ್ದಾರೆ. ಲಕ್ಷಾಂತರ ಜನರಿಗೆ ಬೆಂಗಳೂರಿನಲ್ಲಿ ಉದ್ಯೋಗ ಕಲ್ಪಿಸಿ ಕೊಟ್ಟಿರುವ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ. ರಾಜ್ಯದ ಪ್ರತಿಯೊಂದು ಶಾಲಾ ಕಾಲೇಜಿನಲ್ಲಿ ರಾಜ್ಯ ಒಕ್ಕಲಿಗ ಸಂಘದವರು ಕೆಂಪೇಗೌಡ ಜಯಂತಿ ಆಚರಣೆ ಮಾಡುತ್ತಿದ್ದಾರೆ. ಮುಂದಿನ ವರ್ಷ ಕೆಳಗಿನೂರಿನ ಒಕ್ಕಲಿಗ ಸಂಘದಲ್ಲಿ ಆಚರಣೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ವಿನಂತಿಸಿದರು.
ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಬೆಂಗಳೂರು ವಿಶ್ವದಾದ್ಯಂತ ಸಿಲಿಕಾನ್ ಸಿಟಿ ಎಂದು ಪ್ರ ಪರಿಸ್ ಪ್ರ ಹೆಸರುವಾಸಿಯಾಗಲು ಅದಕ್ಕೆ ಅಡಿಪಾಯ ಹಾಕಿಕೊಟ್ಟಂಥ ಕೆಂಪೇಗೌಡರು ಮೊದಲಿಗರು. ಅವರು ಆವಾಗ ಹಾಕಿಕೊಟ್ಟ ಅಡಿಪಾಯದಿಂದಲೇ ಇಂದು ಈ ಬೆಂಗಳೂರು ಎನ್ನುವ ಹೆಸರು ಚಿರಪರಿಚಿತ ಚಿರಪರಿಚಿತವಾಗಿದೆ ಹಾಗೂ ಅನೇಕ ಜನರಿಗೆ, ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದೆ. ಅಂಥ ಗಣ್ಯರನ್ನು ನಾವು ಇಂದು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಅದೇ ರೀತಿ ರಾಜ್ಯಾದ್ಯಂತ ಕೆಂಪೇಗೌಡರ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದಾರೆ. ಪ್ರತಿಯೊಂದು ಶಾಲಾ ಕಾಲೇಜು, ಪ್ರತಿಯೊಂದು ತಾಲೂಕುಗಳಲ್ಲೂ ಸಹ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘವೂ ಸಹ ಪ್ರತಿಯೊಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ವಿಜೃಂಭಣೆಯಿಂದ ಆಚರಿಸಲು ಬಹಳ ಸಹಾಯ ಸಹಕಾರವನ್ನು ಸಹ ನೀಡುತ್ತಾ ಬಂದಿದ್ದಾರೆ. ಹಾಗೆಯೇ ಹೊನ್ನಾವರದಲ್ಲೂ ಸಹ ನಮಗೊಂದು ಖುಷಿಯ ವಿಷಯ ವಿಷಯ ಅಂದರೆ, ಹೊನ್ನಾವರದಲ್ಲಿ ನಾವು ಕಳೆದ ವರ್ಷವೂ ಸಹ ಆಚರಿಸಿದ್ದೀವಿ, ಈ ವರ್ಷವೂ ಆಚರಿಸಿದ್ದೇವೆ. ಕಳೆದ ವರ್ಷಕ್ಕಿಂತ ಬಹಳ ವಿಜೃಂಭಣೆಯಿಂದ ಈ ವರ್ಷ ನಮ್ಮ ಈ ತಾಲೂಕಿನಲ್ಲಿ ಆಚರಿಸಿದ್ದಾರೆ. ಅದಕ್ಕೆ ನಾನು ನಮ್ಮ ಈ ತಾಲೂಕು ಆಡಳಿತದ ಆಡಳಿತಕ್ಕೆ ಹಾಗೂ ಎಲ್ಲ ಎಲ್ಲ ಮುಖಂಡರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೃಷ್ಣಗೌಡ ಮಾತನಾಡಿ, ಕೆಂಪೇಗೌಡ ದಿನಾಚರಣೆಯನ್ನು ರಾಜ್ಯದಲ್ಲಿ ಮಾತ್ರವಲ್ಲ ಇಡೀ ಪ್ರಪಂಚದಲ್ಲಿ ಆಚರಣೆ ಮಾಡುತ್ತಿದ್ದಾರೆ. ರಾಜ್ಯ ಸರ್ಕಾರದ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದೆ. ಅವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ವಿದ್ಯಾರ್ಥಿಗಳು ಇವತ್ತು ಕಾರ್ಯಕ್ರಮ.
ಬಂದಿದ್ರಿ, ಇವತ್ತು ವಿಶೇಷವಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ಪಡೆದಿದ್ರಿ. ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದು, ಕೆಂಪೇಗೌಡರು ಐದುನೂರು ಐದುನೂರು ಹದಿನಾರು ವರ್ಷಗಳ ಹಿಂದೆ ಅವರ ಕ ಅವರು ಆ- ಆ- ಆ ಸಂದರ್ಭದಲ್ಲಿ ಅವರು ಯಾವ ರೀತಿ ಬೆಂಗಳೂರನ್ನು ಕಟ್ಟಿದ್ರೋ, ಇವತ್ತು ಆ, ಅವರ ಆ ಒಂದು ಗುಣ ಇದೆಯಲ್ಲ, ಇವತ್ತು ಬೆಂಗಳೂರು ಪ್ರಪಂಚದಲ್ಲೇ ಒಂದು ಮಾನ್ಯತೆಯನ್ನು ಪಡಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ಇವತ್ತು ಕೆಂಪೇಗೌಡರನ್ನ ಕೇವಲ ಕರ್ನಾಟಕದಲ್ಲಿ ಮಾತ್ರ ಆ, ದಿನಾಚರಣೆಯನ್ನು ಮಾಡೋದಿಲ್ಲ, ಇಡೀ ಪ್ರಪಂಚದಲ್ಲೇ ಕೆಂಪೇಗೌಡರನ್ನು ಪೂಜಿಸುವಂಥ ಒಂದು ಆ, ಪ್ರತಿ ವರ್ಷ ಪೂಜಿಸುವಂಥ ಪದ್ಧತಿ ಇದೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರ ಸಹ ಇವತ್ತು ಕೆಂಪೇಗೌಡರ ದಿನಾಚರಣೆಯನ್ನು ಅತ್ಯಂತ ಅದ್ಧೂರಿಯಾಗಿ ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಕೆಂಪೇಗೌಡರ ಸಮಿತಿಯ ಅಧ್ಯಕ್ಷರು ಸಹ ಹೌದು. ಇವತ್ತು ಅವರು ಬೆಂಗಳೂರಿನಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇಟ್ಕೊಂಡು ರಾಜ್ಯ ಸರ್ಕಾರದ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಕೆಂಪೇಗೌಡರವರ ತತ್ವ ಸಿದ್ಧಾಂತವನ್ನು ನಮ್ಮೆಲ್ಲ ಯುವಕರು, ವಿದ್ಯಾರ್ಥಿಗಳು ಬೆಳೆಸಿಕೊಳ್ಳುವಂಥ ಬೆಳೆಸಿಕೊಳ್ಳುವಂತ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೂ ಸಹ ವೇದಿಕೆಯಲ್ಲಿ ಕರೆದು ಮಾತಾಡಲಿಕ್ಕೆ.
ಇನ್ನು ಅಧ್ಯಕ್ಷತೆ ವಹಿಸಿದ್ದ ತಹಶೀಲ್ದಾರ್ ಪ್ರವೀಣ್ ಖರಾಂಡೆ ಮಾತನಾಡಿ, ಕೆಂಪೇಗೌಡ ದಿನಾಚರಣೆ ಕಾಟಾಚಾರಕ್ಕೆ ಮಾಡಬಾರದು ಎಂದು ಸ್ಥಳೀಯರ ಸಲಹೆ ಸೂಚನೆ ಪಡೆದು ಆಚರಣೆ ಮಾಡುತ್ತಿದ್ದೇವೆ. ಕೆಂಪೇಗೌಡ ಎಂದರೆ ಬೆಂಗಳೂರು ನಗರ ಎದ್ದು ಕಾಣುತ್ತದೆ. ಅವರು ಮಾಡಿರುವ ಶ್ರಮಕ್ಕೆ ಅಷ್ಟು ಬೆಲೆ ಬಂದಿದೆ ಎಂದರು.
ಭಾಳ ಸಮುದಾಯದ ಮುಖಂಡರು ಕೇವಲ ಒಂದೊಂದು ಹತ್ತು ಐದು ಹತ್ತು ಜನ ಬರ್ತಾರೆ. ಇಲ್ಲಾಂದ್ರೆ ಅಧಿಕಾರಿ ವರ್ಗ ಮಿತ್ರದವರು ಇರ್ತಾರೆ, ನಮ್ಮದು ಶಿಕ್ಷಣ ಇಲಾಖೆಯ ವಿದ್ಯಾರ್ಥಿಗಳಿರ್ತಾರೆ, ಹಾಸ್ಟೆಲ್ ಸ್ಟೂಡೆಂಟ್ಸ್ ಇರ್ತಾರೆ. ಈ ಥರ ಪರಿಸ್ಥಿತಿ ಇಲ್ಲಿದೆ. ಖಂಡಿತವಾಗಿ ಈಗ ನೆಕ್ಸ್ಟ್ ಫ್ಯೂಚರ್ದಲ್ಲಿ ಈ ಮುಂದಿನ ವರ್ಷ ನಾವು ಈ ಜಯಂತಿಯನ್ನು ಖಂಡಿತವಾಗಿ ಕೆಳಗನಲ್ಲಿ ಅದು ಒಕ್ಕಲಿಗರ ಸಮ ಸಮುದಾಯದ ಸಮುದಾಯ ಭವನದಲ್ಲಿಯೇ ಮಾಡ್ತೇವೆ. ಕೆಂಪೇಗೌಡ ಅಂತಂದ್ರೆ ಫಸ್ಟ್ ಆಫ್ ಆಲ್ ನಿಮ್ಮ ಫಸ್ಟು ನಮಗೆ ಎದ್ದು ಕಾಣುತ್ತೆ ಅದು ಬೆಂಗಳೂರು, ಬೆಂಗಳೂರು ನಗರ. ಸಾವಿರದ ಐದುನೂರ ಮೂವತ್ತೇಳರಲ್ಲಿ ಬೆಂಗಳೂರು ನಗರದ ಸ್ಥಾಪನೆಯನ್ನು ಮಾನ್ಯ ನಾಡಪ್ರಭು ಕೆಂಪೇಗೌಡ ಅವರು ಮಾಡಿರೋದು. ನಾಯ್ಕ್ ಸರ್ ಉಪನ್ಯಾಸರವರು ಅವರು ಎಷ್ಟು ಚೆಂದಾಗಿ ಹೇಳಿದ್ದಾರೆ ಅಂತಂದ್ರೆ, ಒಂದು ನಗರದ ಸ್ಥಾಪನೆ ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ನಗರ ಸ್ಥಾಪನೆ ಮಾಡಬೇಕಾಗಿದೆ. ಫಸ್ಟು ನಾಲ್ಕು ಮಹಾದ್ವಾರಗಳನ್ನು ಮಾಡಿದರು, ಆಮೇಲೆ ಪೇಟೆಗಳು ನಿರ್ಮಾಣ ಮಾಡಿದ್ದಾರೆ, ವಿಶಿಷ್ಟವಾದಂಥ ವ್ಯಾಪಾರಕ್ಕೆ ಅವಕಾಶ ಕೊಡುವಂಥ ಪೇಟೆಗಳ ನಿರ್ಮಾಣ ಮಾಡಿದರು, ರೈತರಿಗೆ ಅನುಕೂಲವಾಗುವಂಥ ಕೆರೆಗಳ ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಸರ್ವಧರ್ಮವಾಗಿ ಸಮಾನ ಸಮಾನತೆ ದೃಷ್ಟಿಯಿಂದ ಸರ್ವಧರ್ಮ ಜಾತಿಯವರಿಗೆ ದೇವಸ್ಥಾನಗಳನ್ನು ಸಹ ಅವು ನಿರ್ಮಿತಿ ಮಾಡಿರೋದು ಅವರು. ಅಷ್ಟು ಅಲ್ಲದೆ ಈಗ ಬೆಂಗಳೂರು ಅಂತಂದ್ರೆ ನಾವು ಇಡೀ ಭಾರತದಲ್ಲಿ ಒಂದು ಮೆಟ್ರೋ ಸಿಟಿಯಲ್ಲಿ ಒಂದು ಮೆಟ್ರೋ ಸಿಟಿ ಬೆಂಗಳೂರು ಅಂತೇವೆ. I T city Bengaluru, I T capital city of India ಅಂತ ಬೆಂಗಳೂರು ಕರೀತಾರೆ. ಗಾರ್ಡನ್ ಸಿಟಿ ಅಂತ ಬೆಂಗಳೂರು ಕರೀತಾರೆ. ಇವೆಲ್ಲ ಇವಾಗ ನಾವು ನೋಡ್ತಾ ಇರೋದು ಎಲ್ಲರಿಗೂ ಇಷ್ಟ ಆಗಿರೋದು ಯಾವ ಸಿಟಿ ಅಂದ್ರೆ ಬೆಂಗಳೂರು. ಯಾವ ಎಜುಕೇಷನ್ ಇರ್ಬೋದು, I T ನಿಮ್ದು ಏನಾದರೂ ಜಾಬ್ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ತಾರೆ? ಬೆಂಗಳೂರು ಅಂತೇಳಿ, ಸೆಂಟ್ರಲ್ ಸಿಟಿ. ಇವತ್ತು ಕೆಂಪೇಗೌಡ ಏರ್ಪೋರ್ಟ್, ಬೆಂಗಳೂರು ಏರ್ಪೋರ್ಟ್ಗೆ ಕೆಂಪೇಗೌಡ ಹೆಸರಿದೆ. ಬೆಂಗಳೂರು ಬಸ್ ಸ್ಟ್ಯಾಂಡ್ಗೆ ಕೆಂಪೇಗೌಡ ಹೆಸರಿದೆ. ಇವೊಂದು ಬೆಂಗಳೂರು ಮೆಟ್ರೋ ರೈಲ್ವೆಗೆ ಸಹ ಕೆಂಪೇಗೌಡ ಅವರ ಹೆಸರಿದೆ. ಅವರು ಮಾಡಿರೋಂಥ ಕೆಲಸ, ಆ ನಗರ ಕಟ್ಟಿರೋ ಸಹ ಅವರು ಮಾಡಿರೋದು ಶ್ರಮಗೆ ಅವ್ರಿಗೆ ಅಷ್ಟು ಅವ್ರ ಬೆಲೆ ಬಂದಿದೆ.
ಕಾರ್ಯಕ್ರಮದಲ್ಲಿ ನಿವೃತ್ತ ಉಪನ್ಯಾಸಕ ಎಂಆರ್ ನಾಯ್ಕ್ ಉಪನ್ಯಾಸ ನೀಡಿದರು. ಗ್ಯಾರಂಟಿ ಪ್ರಾಧಿಕಾರದ ತಾಲೂಕಾಧ್ಯಕ್ಷ ಅಣ್ಣಪ್ಪ ನಾಯ್ಕ್, ಕರವೇ ಅಧ್ಯಕ್ಷ ಮಂಜುನಾಥ್ ಗೌಡ, ಹೊನ್ನಾವರ ಉಳಿಸಿ ಬೆಳೆಸಿ ಸಂಘಟನೆಯ ಜಿಎನ್ ಗೌಡ, ನೌಕರರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಮುಕ್ರಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ನಾಯ್ಕ್, ಕಸಾಪ ಅಧ್ಯಕ್ಷ ಎಸ್ಎಚ್ ಗೌಡ, ಪ್ರಾಚಾರ್ಯ ಜಯಂತ್ ನಾಯ್ಕ್ ಮಾತನಾಡಿದರು.
ನಾವು ಯಾವುದನ್ನು ನೋಡುತ್ತೇವೆ, ನೋಡಿದ ವಸ್ತು ವಿಶೇಷತೆಗಳಲ್ಲಿರುವಂತಹ ವಿಷಯವನ್ನು ಗ್ರಹಿಸಿ ಮನನ ಮಾಡಿ ಅರ್ಥ ಮಾಡಿಕೊಳ್ಳುವುದು ಬಹಳ ಪ್ರಧಾನ. ಕೇವಲ ನೋಡುವುದು ಕಾರಣಕ್ಕೆ ನಾವು ಈಗ ಪಂಚ ಜ್ಞಾನೇಂದ್ರಿಯಗಳಲ್ಲಿ.
ವೇದಿಕೆಯಲ್ಲಿ ತಾಲೂಕಾ ಪಂಚಾಯತ್ ಇಒ ಚೇತನ್ ಕುಮಾರ್, ಪಟ್ಟಣ ಪಂಚಾಯಿತಿ ಸದಸ್ಯ ಸುಬ್ರಾಯಗೌಡ, ಒಕ್ಕಲಿಗ ಸಂಘದ ಉಪಾಧ್ಯಕ್ಷ ಮಾಬ್ಲಾಗೌಡ, ನಿವೃತ್ತ ತಹಶೀಲ್ದಾರ್ ವಿಆರ್ ಗೌಡ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಗಣಪಯ್ಯಗೌಡ ಉಪಸ್ಥಿತರಿದ್ದರು. ಶಿಕ್ಷಕ ಸುಧೀಶ್ ನಾಯ್ಕ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಪ್ರಬಂಧ, ಆಶುಭಾಷಣ, ಗಾಯನ, ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ನಾಗರಾಜ್ ನಾಯ್ಕ್, Nudisiri news, Honnavar.